ಸುಮಾರು 7, 7:30 ಗಂಟೆಗೆ ನಮ್ಮ ಅರಣ್ಯದ ನಮ್ಮ ಸ್ಥಳೀಯ ಕೆರೆ ಗ್ರಾಮದಿಂದ ಒಂದು ಈ ಥರ ಆನೆ ತುಳಿದು ಇಬ್ಬರು ಸತ್ತಿದ್ದಾರೆ ಅಂತ ಮೆಸೇಜ್ ಬಂತು. ತಕ್ಷಣ ನಮ್ಮ ಅರಣ್ಯಾಧಿಕಾರಿಗಳು, ವಲಯಾಧಿಕಾರಿಗಳು ಎಲ್ಲ ಸ್ಪಾಟಿಗೆ ಬಂದು ಅವ್ರದ್ದೆಲ್ಲ ವೀಕ್ಷಣೆ ಮಾಡಿ ನೋಡುವಾಗ ಅದು ಬಂದಿರೋದು ಸತ್ಯ ಆಗಿತ್ತು. ಆನೆ ಬಂದು ಎರಡು ಜನನ ತುಳಿದಿದೆ ಮತ್ತು ಅಲ್ಲಿ ಕೂಡ ಲದ್ದಿ ಎಲ್ಲ ಹಾಕಿದೆ. ಅದಾದಮೇಲೆ ನಮ್ಮ ಇಲಾಖೆ ಅಧಿಕಾರಿಗಳು ಮತ್ತು ಎಲ್ಲರೂ ಕೂಡ ಬಂದು ಮತ್ತು ಸ್ಥಳೀಯರು ಕೂಡ ಸ್ವಲ್ಪ ಆಕ್ರೋಶ ಇತ್ತು. ಅದೆಲ್ಲ ಅವ್ರಿಗೆಲ್ಲ ಎಲ್ಲದು ಕೂಡ ಸಮಾಧಾನ ಮಾಡಿ ಈಗ ಅವ್ರದ್ದು PM ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಅದೇ ರೀತಿ ಅವ್ರಿಗೆ ಬೇಕಾಗುವ ನಮ್ಮ ಸರ್ಕಾರ ವತಿಯಿಂದ ಕೊಡುವ ಕಾಂಪನ್ಸೇಷನ್ 20 ಲಕ್ಷ ಇಬ್ಬರು ಫ್ಯಾಮಿಲೀಸ್ ಕೂಡ ಈಗಾಗಲೇ ನಾವು ಆಲ್ರೆಡಿ ವಿತರಣೆ ಮಾಡಿದ್ದೀವಿ. ಶಾಸಕರ ಮುಖಾಂತರ ನಮ್ಮ ಮಾನ್ಯ ಶಾಸಕರು ರಾಜೇಗೌಡರು ಸಾಹೇಬರು ಬಂದರು. ಅವ್ರ ಕಡೆಯಿಂದ ನಾವು ಸರ್ಕಾರ ವತಿಯಿಂದ 20 ಲಕ್ಷ ಚೆಕ್ ಕೂಡ ಇಬ್ಬರು ಜನಕ್ಕೆ ನಾವು ವಿತರಣೆ ಮಾಡಿದ್ದೀವಿ. ಮತ್ತು ಈಗ ಆನೆ ಕಾರ್ಯಾಚರಣೆ ಕೂಡ ಈಗ ಆನೆ ಹಿಡಿಬೇಕಂತ ಸುಮಾರು ಕರೆಗಳು ಬಂತು. ಸೊ ಅದನ್ನು ಕೂಡ ನಾವು ಸರ್ಕಾರಕ್ಕೆ ಇದನ್ನು ಪ್ರಸ್ತಾವನೆ ಕಳಿಸಿ ಮತ್ತು ಆ ಕಾರ್ಯಾಚರಣೆ ಮಾಡಲಿಕ್ಕೆ ಕೂಡ ನಾವೆಲ್ಲ ಸಿದ್ಧರಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೂ ಒಂದು 2 ದಿವಸಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಇಲ್ಲಿರುವ ನಮ್ಮ ಸಮಾಜಕರು ಸ್ವಲ್ಪ ನೋಡಿಕೊಂಡು ರಾತ್ರಿ ಹೊತ್ತು ಮತ್ತು ಬೆಳಗಿನ ಜಾವ ಸ್ವಲ್ಪ ಓಡಾಡಬೇಡ ಅಂತ ಹೇಳ್ಕೊಳ್ತೀನಿ. ನನ್ನ ವಿನವಿತೆ.
ಸರ್, ಇಲ್ಲಿದು ಏನು ಮೂಲಭೂತ ಸೌಕರ್ಯಗಳಿದಾವೆ, ಇದಕ್ಕೆ ಅರಣ್ಯನೇ ಮಾರಕ ಆಗಿದೆ ಅಂತ ಜನ ಮಾತಾಡ್ತಿದ್ದಾರೆ. ಇದ್ರ ಬಗ್ಗೆ.
ಈಗ ನಮ್ಮದು ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇದು ಕೆರೆ ಗ್ರಾಮ ಅಥವಾ ಮೂಡುಬ ಅಂತ ಹೇಳೋದು ಒಂದು ಸುತ್ತುಗಟ್ಟ ಅಂತ ಹೇಳ್ತೀವಿ, ಎನ್ಕ್ಲೋಷರ್ ಅಂತ ಹೇಳ್ತೀವಿ. ಸುತ್ತ ಫಾರೆಸ್ಟ್ ಇದೆ, ಕುದುರೆಮುಖ ನ್ಯಾಷನಲ್ ಪಾರ್ಕ್ ಇದೆ. ಮಧ್ಯದಲ್ಲಿ ಈ ಥರ ಮುಡುಬ ಮತ್ತು ಕೆರೆ ಅಂತ ಸುಮಾರು ಈ ಥರ ಗ್ರಾಮಗಳಿದ್ದಾವೆ. ಸೊ ಇದು ನಮ್ಮ ನ್ಯಾಷನಲ್ ಪಾರ್ಕ್ ಆಗಿರೋದ್ರಿಂದ ಈಗ ರೋಡ್ ಮಾಡಲಿಕ್ಕಾಗಲಿ ಮತ್ತು ಬೆಳಕು ನಮ್ಮ ಎಲೆಕ್ಟ್ರಿಸಿಟಿ ಕೊಡಲಿಕ್ಕಾಗಲಿ ಅರಣ್ಯ ಇಲಾಖೆ ಮತ್ತು ನಮ್ಮ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಆ್ಯಂಡ್ ಫಾರೆಸ್ಟಿಂದ ಸ್ವಲ್ಪ ಪರ್ಮಿಷನ್ಸ್ ತೊಗೋಬೇಕು. ಪರ್ಮಿಷನ್ಸ್ ಸಿಗುತ್ತೆ, ಖಂಡಿತ ಸಿಗುತ್ತೆ. ಸೊ ಅದು ಒಂದು ಫಾಲೋ ಮಾಡಿದ್ರೆ ಅವ್ರದ್ದು ಕೂಡ ನಮ್ಮದೆಲ್ಲ ಸಿಗುತ್ತೆ. ಮತ್ತು ನಮ್ಮದು ರಿಹ್ಯಾಬಿಲಿಟೇಷನ್ ಮಾಡಲಿಕ್ಕೆ ಕೂಡ ಸುಮಾರು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಾನು ಹೇಳ್ದಂಗೆ 650 ಜನ ಒಪ್ಪಿಗೆ ಕೊಟ್ಟಿದ್ದಾರೆ. ಇಲ್ಲಿಂದ 650 ಕುಟುಂಬಗಳು ಒಪ್ಪಿಗೆ ಕೊಟ್ಟಿದ್ದಾರೆ ಇಲ್ಲಿಂದ ಹೊರಗೆ ಹೋಗಲಿಕ್ಕೆ. ಅದರಲ್ಲಿ ಆಲ್ರೆಡಿ 350 ಫ್ಯಾಮಿಲೀಸ್ ನಾವು ಈಗಾಗಲೇ ಪುನರ್ವಸತಿ ಮಾಡಿದ್ದೀವಿ. ಅದರಲ್ಲಿ ಸರಿಸುಮಾರು ಒಂದು 145 ಕೋಟಿ ಸರ್ಕಾರ ವತಿಯಿಂದ 2009ರಿಂದ ನಾವು ಅವ್ರಿಗೆ ಖರ್ಚು ಮಾಡಿ ಪುನರ್ವಸತಿ ಮಾಡಿದ್ದೀವಿ. ಇನ್ನೂ 300 ಜನ ಬಾಕಿ ಇದ್ದಾರೆ. ಆ 300 ಜನಕ್ಕೆ ನಮಗೆ ಒಟ್ಟಾರೆ 300 ಕೋಟಿ ಬೇಕಾಗುತ್ತೆ ಅಂತ ಆಲ್ರೆಡಿ ಪ್ರಸ್ತಾವನೆ ಕೂಡ ನಮ್ಮ ಸರ್ಕಾರಕ್ಕೆ ಕಳಿಸಿದ್ದೀವಿ. ಕೂಡಲೇ ನಮ್ಮ ಅರಣ್ಯ ಸಚಿವರು ಮತ್ತು ಸರ್ಕಾರದಿಂದ ಕೂಡಲೇ ಅಮೌಂಟ್ ಬರುತ್ತೆ ಅಂತ ನಾವು ಆಶ್ವಾಸನೆ ನಾವು ಕೊಟ್ಟು ಈಗ ಜನರಿಗೆ ಹೇಳಿದ್ದೀವಿ.
ಈ ಆನೆ ಯಾವಾಗ ಹಿಡಿಬೋದು ಸರ್ ಈ ಆನೆನ?
ಈಗ ಫಸ್ಟು ನಾವು ಈಗ ನಮ್ಮ ಶೃಂಗೇರಿ ಮತ್ತು ಅಲ್ಲಿಂದ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಬರ್ತಾ ಇದೆ ಮತ್ತು ನಮ್ಮ ಸ್ಟಾಫ್ ಒಂದು 23 ಜನ ಇದ್ದಾರೆ. ಸೇರಿಸ್ಕೊಂಡು ಫಸ್ಟು ಆನೆ ಎಲ್ಲಿದೆ ಅಂತ ಹುಡುಕಬೇಕು. ಹುಡುಕಾದ್ಮೇಲೆ ನಮ್ಮದು ಏನೇನು ಪ್ರಸ್ತಾವನೆ ಬೇಕೋ ಅದೆಲ್ಲ ಕಳಿಸ್ಕೊಂಡು ಪ್ರಸ್ತಾವನೆ ಆದಮೇಲೆ ನಮ್ಮದು ಲೈಕ್ ಮೇಲಧಿಕಾರಿಗಳಿಗೆ ಪರ್ಮಿಷನ್ ಕೊಟ್ಟ ತಕ್ಷಣ ನಾವು 1 ಆರ್ 2 ಡೇಸ್ನಲ್ಲಿ ಹಿಡಿತೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.